ಇದು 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 ತುಂತುರು ಹನಿ ನೀರಾವರಿ ಪದ್ಧತಿ. ಇದು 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 ತುಂತುರು ಹನಿ ನೀರಾವರಿ ಪದ್ಧತಿ. ಇದು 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 ಹನಿ ನೀರಾವರಿ ಪದ್ಧತಿ. ಇದು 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 ಹನಿ ನೀರಾವರಿ ಪದ್ಧತಿ. ಈ ಹನಿ ನೀರಾವರಿ ಪದ್ಧತಿಯೋ ಈ ತುಂತುರು ಹನಿ ನೀರಾವರಿ ಪದ್ಧತಿಯೋ, ಯಾವುದು ಬೆಸ್ಟು ನೀವೇ ಹೇಳ್ರಪ್ಪ, ಯಾವುದು ಬೆಸ್ಟು ನೀವೇ ಹೇಳ್ರಪ್ಪ. ಹನಿ ನೀರಾವರಿ ಪದ್ಧತಿ ಬೆಸ್ಟೋ, ಈ ತುಂತುರು ಹನಿ ನೀರಾವರಿ ಪದ್ಧತಿ ಬೆಸ್ಟೋ, ಯಾವುದು ಬೆಸ್ಟು ನೀವೇ ಹೇಳ್ರಪ್ಪ. ಓ ರೈತಾಪಿ ವರ್ಗದ ರೈತರೇ, ಯಾವುದು ಬೆಸ್ಟು ನೀವೇ ಹೇಳ್ರಪ್ಪ. ತುಂತುರು ಹನಿ ನೀರಾವರಿ ಬೆಸ್ಟೋ, ಈ ಹನಿ ನೀರಾವರಿ ಪದ್ಧತಿ ಬೆಸ್ಟೋ, ಯಾವುದು ಬೆಸ್ಟು ನೀವೇ ಹೇಳ್ರಪ್ಪ.